ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಮೊದಲಿಗೆ ಬರುವಂಥದ್ದು ಪವಿತ್ರವಾದಂತಹ ಪಂಪಾ ನದಿಯ ಸ್ನಾನಕ್ಕಾಗಿ. ಪಂಪಾ ನದಿಯಲ್ಲಿ ಸ್ನಾನವನ್ನ ಮಾಡಿದ್ರೆ ಪಾಪ ಕಾರ್ಯಗಳು ಎಲ್ಲವೂ ಕೂಡ ಹೋಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಗಮನಿಸ್ತಾ ಇದ್ದೀರಾ, ಸಾವಿರಾರು ಭಕ್ತಾದಿಗಳು ಪವಿತ್ರವಾದಂತಹ ಅಯ್ಯಪ್ಪ ಮಾಲೆಯನ್ನು ಧರಿಸಿದಂತಹ ಮಾಲಾಧಾರಿಗಳು ಈ ಪವಿತ್ರವಾದಂತಹ ನದಿಯಲ್ಲಿ ಮಿಂದೆದ್ದು ತಮ್ಮ ಪಾಪ ಕಾರ್ಯಗಳನ್ನ ತೊಳೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಕ್ಷಿಣ ಭಾರತದ ಗಂಗಾ ನದಿ ಅಂತಲೇ ಕರೆಸಿಕೊಳ್ಳುವಂತಹ ಈ ಪಂಪಾ ನದಿ ಅನಾದಿ ಕಾಲದಿಂದಲೂ ಕೂಡ ಅಯ್ಯಪ್ಪನ ಸನ್ನಿಧಾನದ ಕೆಳಭಾಗದಲ್ಲಿ ಹರಿತಾ ಇರುತ್ತೆ. ಹಾಗಾಗಿ ಈ ಜಾಗಕ್ಕೆ ಬಂದು ಭಕ್ತಾದಿಗಳು ಸ್ನಾನವನ್ನ ಮಾಡಿ ಶುಭ್ರವಾದಂತಹ ಮಡಿಯನ್ನು ಉಟ್ಟು ಮೇಲ್ಭಾಗದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ತೆರಳುತ್ತಾರೆ ಅನ್ನುವಂಥ ನಂಬಿಕೆ ಇದೆ. ಜೊತೆಗೆ ಎಲ್ಲರೂ ಕೂಡ ತೆರಳುತ್ತಾ ಇರುವಂಥದ್ದು ಕೂಡ ಗಮನಿಸ್ತಾ ಇದ್ದೀರಾ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಸಾಕಷ್ಟು ದೊಡ್ಡ ದೊಡ್ಡ ಪಾಪ ಕಾರ್ಯಗಳನ್ನು ಮಾಡಿದಂಥವರು ಕೂಡ ಈ ಆ, ಕಾರ್ತಿಕ ಮಾಸ ಶುರುವಾದ ನಂತರ ಸಂಪೂರ್ಣವಾಗಿ ಅಯ್ಯಪ್ಪನ ಆರಾಧನೆಯಲ್ಲಿ ತೊಡಗ್ತಾರೆ. ನಲವತ್ತೊಂದು ದಿನ ನಲವತ್ತೆರಡು ದಿನಗಳ ಕಾಲ ಈ ವೃತ್ತದಲ್ಲಿರ್ತಾರೆ. ಆ ಕಾರಣಕ್ಕೋಸ್ಕರ ಈ ಸನ್ನಿಧಾನಕ್ಕೆ ಬರ್ತಾರೆ, ಪಂಪಾ ನದಿಗೆ ಬರ್ತಾರೆ. ಈಗ ನಡೆಯುತ್ತಿರುವಂತಹ ಜಾಗತಿಕ ಅಯ್ಯಪ್ಪ ಸಂಗಮ ಏನಿದೆ, ಈ ಅಯ್ಯಪ್ಪ ಸಂಗಮದಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದಾರೆ. ಅವುಗಳಲ್ಲಿ ಪ್ರಮುಖವಾಗಿರುವಂಥದ್ದು ಈ ಪಂಪಾ ನದಿಯ ಸ್ನಾನಘಟ್ಟವನ್ನ ಮೇಲ್ದರ್ಜೆಗೇರಿಸುವಂತಹ ಕೆಲಸ. ಈ ಪಂಪಾ ನದಿಯ ಸ್ನಾನಘಟ್ಟಕ್ಕೂ ಕೂಡ ಈ ಸಂಗಮ ಆದ ನಂತರ, ಈ ಅಯ್ಯಪ್ಪ ಭಕ್ತರ ಸಂಗಮ ಆದ ನಂತರ ಹೊಸ ಸ್ವರೂಪ ಸಿಗಲಿಕ್ಕಿದೆ. ಹೊಸ ಸ್ವರೂಪದೊಂದಿಗೆ ಈ ಪಂಪಾ ನದಿಯ ಸ್ನಾನಘಟ್ಟ ತಲೆ ಎತ್ತಲಿಕ್ಕಿದೆ. ಕ್ಯಾಮ್ರಾ ಪರ್ಸನ್ ರವಿ ವೈ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Kerala.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.